ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಭರವಸೆಗಳ ಮೂಲಕ ಪ್ರಪ್ರಥಮ ಬಾರಿಗೆ ಕಾಂಗ್ರೆಸ್ ತೆಲಂಗಾಣದಲ್ಲಿ ಅಧಿಕಾರವನ್ನ ಹಿಡಿದಿದೆ. ಇನ್ನು ಅಲ್ಲಿನ ಸಿಎಂ ರೇವಂತ್ ರೆಡ್ಡಿ ಅವರು ಕೂಡ ಯಶಸ್ವಿಯಾಗಿ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಗೊಳಿಸಿ ಅಲ್ಲಿನ ಜನರ ವಿಶ್ವಾಸವನ್ನು ಕೂಡ ಗಿಟ್ಟಿಸಿಕೊಂಡಿದ್ದಾರೆ. ಈ ಮೂಲಕ ಕಾಂಗ್ರೆಸ್ ತೆಲಂಗಾಣದಲ್ಲಿ ಗಟ್ಟಿಯಾಗಿ ಬೇರೂರ್ತಾ ಇದೆ. ಈ ಗ್ಯಾರಂಟಿ ಯೋಜನೆಗಳು ಮುಂಬರುವ ಲೋಕಸಭೆ ಚುನಾವಣೆ ಮೇಲೆ ಯಾವ ರೀತಿಯ ಪರಿಣಾಮವನ್ನ ಬೀರಲಿವೆ, ಈ ಕುರಿತಾಗಿ ಪ್ರಮುಖ ಚುನಾವಣಾ ವಿಶ್ಲೇಷಕರಾದ ಪಾರ್ಥಾ ದಾಸ್ ಅವರು ತೆಲಂಗಾಣದ ಒಟ್ಟು 17 ಲೋಕಸಭಾ ಕ್ಷೇತ್ರಗಳ ಪೈಕಿ 12 ಲೋಕಸಭಾ ಕ್ಷೇತ್ರಗಳ ಅಂದಾಜನ್ನ ವಿಶ್ಲೇಷಣೆ ಮಾಡಿದ್ದಾರೆ. ಆ ವರದಿ ಇದೀಗ ನಿಮ್ಮ ಮುಂದೆ. ತೆಲಂಗಾಣದಲ್ಲಿ ಈ 12 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಬಾರಿ ಕಾಂಗ್ರೆಸ್ ಗಳಿಸಬಹುದಾದ ಶೇಕಡಾವಾರು ಮತ 46, ಬಿಜೆಪಿ 30% ಮತಗಳನ್ನ ಪಡೆದುಕೊಳ್ಳುತ್ತೆ. ಇನ್ನು ತೆಲಂಗಾಣದ ಪ್ರಾದೇಶಿಕ ಪಕ್ಷ ಬಿಆರ್ಎಸ್ ಈ ಬಾರಿ 22% ವೋಟ್ ಶೇರ್ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಪಾರ್ಥಾ ದಾಸ್ ಅವರು ಅಂದಾಜಿಸಿದ್ದಾರೆ.
ಇನ್ನು ಪುರುಷ ಮತದಾರರ ಪೈಕಿ 42% ಪುರುಷ ಮತದಾರರು ಕಾಂಗ್ರೆಸ್ನ ಕಡೆಗೆ ವಾಲಿದ್ದಾರೆ. ಬಿಜೆಪಿಯ ಕಡೆಗೆ 34% ಪುರುಷ ಮತದಾರರು ವಾಲಿದ್ದಾರೆ. ಬಿಆರ್ಎಸ್ನ ಕಡೆಗೆ 21% ಪುರುಷ ಮತದಾರರು ವಾಲಿದ್ದಾರೆ ಅಂತ ಹೇಳಿದ್ರೆ, ಇದರಲ್ಲೂ ಕೂಡ ಮೇಲ್ ವೋಟರ್ ಸೆಗ್ಮೆಂಟ್ ಅಲ್ಲೂ ಕೂಡ ಕಾಂಗ್ರೆಸ್ಸೇ ತೆಲಂಗಾಣದಲ್ಲಿ ಮುನ್ನಡೆಯಲಿದೆ.
ಸೊ ಇನ್ನು ಕಾಂಗ್ರೆಸ್ನ ಈ ಗ್ಯಾರಂಟಿ ಯೋಜನೆಗಳ ದೊಡ್ಡ ಫಲಾನುಭವಿಗಳು ಅಂದ್ರೆ ಮಹಿಳೆಯರೇ. ಮಹಿಳೆಯರೇ ಇದರಿಂದ ಹೆಚ್ಚು ಲಾಭ ಪಡಿತಾ ಇದ್ದಾರೆ. ಹಾಗಾದ್ರೆ ಈ ಬಾರಿ ಚುನಾವಣೆಯಲ್ಲಿ ಮಹಿಳೆಯರು ಯಾವ ಪಕ್ಷದ ಪರ ಇದ್ದಾರೆ ಅನ್ನೋದನ್ನ ಪಾರ್ಥಾ ದಾಸ್ ಅವರು ಇದನ್ನು ಕೂಡ ಅಂದಾಜನ ಮಾಡಿದ್ದಾರೆ. ಅವರ ಅಂದಾಜಿನ ಪ್ರಕಾರ ಮಹಿಳಾ ಮತದಾರರ ಪೈಕಿ ಬರೋಬ್ಬರಿ 50% ಮಂದಿ ಕಾಂಗ್ರೆಸ್ ಪರ ಇದ್ದಾರೆ, ಬಿಜೆಪಿ ಪರ ಕೇವಲ 26% ಮಂದಿ, ಹಾಗೆ ಬಿಆರ್ಎಸ್ ಪರವಾಗಿ ಕೇವಲ 23% ಮಂದಿ ಇದ್ದಾರೆ ಅನ್ನೋದನ್ನ ಅಂದಾಜು ಮಾಡಿದ್ದಾರೆ ಪಾರ್ಥಾ ದಾಸ್. ಹಾಗೆ ಈ ಸಮೀಕ್ಷೆಯಲ್ಲಿ ಪಾರ್ಥಾ ದಾಸ್ ಅವರು ಮತ್ತೊಂದು ಪ್ರಶ್ನೆಯನ್ನ ಕೇಳ್ತಾರೆ, ದೇಶದ ಮುಂದಿನ ಪ್ರಧಾನಿ ಯಾರಾಗ್ಬೇಕು ಅನ್ನೋದನ್ನ. ಸೊ ಈ ಒಂದು ಕ್ವಶನ್ಗೆ ಅಚ್ಚರಿಯ ಉತ್ತರ ಬಂದಿದೆ. ಅದೇನಪ್ಪಾ ಅಂದ್ರೆ 12 ಲೋಕಸಭಾ ಕ್ಷೇತ್ರಗಳ ಪೈಕಿ ತೆಲಂಗಾಣದಲ್ಲಿ 51% ಮಂದಿ ರಾಹುಲ್ ಗಾಂಧಿಯೇ ದೇಶದ ಪ್ರಧಾನಿ ಆಗ್ಬೇಕು ಅಂತ ಉತ್ತರ ಕೊಟ್ಟಿದ್ದಾರೆ, ಅಭಿಪ್ರಾಯವನ್ನ ಹಂಚ್ಕೊಂಡಿದ್ದಾರೆ. ಹಾಗೆ 38% ಮಂದಿ ಮೋದಿ ಅವರೇ ಮತ್ತೆ ಪ್ರಧಾನಮಂತ್ರಿ ಆಗ್ಲಿ ಅನ್ನುವಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು 9% ಮಂದಿ ಯಾರಾದ್ರೂ ಪ್ರಧಾನಮಂತ್ರಿ ಆಗ್ಲಿ ಅನ್ನುವಂತಹ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಇನ್ನುಳಿದಂತೆ 1% ಮಂದಿ ಅಚ್ಚರಿಯ ಉತ್ತರ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ ತೆಲಂಗಾಣದ ಮಾಜಿ ಮುಖ್ಯಮಂತ್ರಿ ಕೆಸಿಆರ್, ಕೆ ಚಂದ್ರಶೇಖರ್ ರಾವ್ ಅವರು ಪ್ರಧಾನಿ ಆಗ್ಬೇಕು ಎನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಪಾರ್ಥಾ ದಾಸ್ ಅವರ ಸಮೀಕ್ಷೆಯ ಪ್ರಕಾರ ಈ ಬಾರಿ ತೆಲಂಗಾಣದಲ್ಲಿ ರಾಹುಲ್ ಗಾಂಧಿ ಅವರ ಜನಪ್ರಿಯತೆನೇ ಹೆಚ್ಚು. ಮೋದಿ ಅವರಿಗೆ ಕಂಪೇರ್ ಮಾಡಿದ್ರೆ ರಾಹುಲ್ ಗಾಂಧಿ ಅವರೇ ತೆಲಂಗಾಣದಲ್ಲಿ ಜನಪ್ರಿಯ ನಾಯಕ ಅಂತ ಅನ್ಸ್ಕೊಂಡಿದ್ದಾರೆ.
ಸೊ ಈ ಸಮೀಕ್ಷೆಯನ್ನ ಮುಂದಿಟ್ಕೊಂಡ್ರೆ ಇಲ್ಲಿ ಎರಡು ಪ್ರಮುಖ ಅಂಶಗಳು. ಒಂದು, ಲತಾ ಜನಪ್ರಿಯತೆಯ ಲೆಕ್ಕಾಚಾರ ಹೇಳಿದ್ರು, ರಾಹುಲ್ ಗಾಂಧಿ ಅವರ ಪಾಪ್ಯುಲಾರಿಟಿ ಜಾಸ್ತಿ ಇದೆ ಅಂತೇಳಿ 51%, ಮೋದಿ ಅವರದ್ದು 38, ಅಂದ್ರೆ ನಿಯರ್ಲಿ 13% ವೇರಿಯೇಷನ್ಸ್ ಇದೆ. ಎರಡನೆಯ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, 10 ವರ್ಷ ತೆಲಂಗಾಣದಲ್ಲಿ ಆಡಳಿತ ನಡೆಸಿದಂತಹ ಬಿಆರ್ಎಸ್ ಬಿಜೆಪಿಯ ನಂತರದ ಸ್ಥಾನದಲ್ಲಿರುವಂಥದ್ದು, ಮೂರನೆಯ ಸ್ಥಾನದಲ್ಲಿರುವಂಥದ್ದು. It's most dangerous trend ಬಿಆರ್ಎಸ್ಗೆ.
ಸೊ ಈ ಸಮೀಕ್ಷೆಯ ಪ್ರಕಾರ 17ರಲ್ಲಿ 12 ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ಸೇ ಲೀಡಿಂಗ್ ಅಲ್ಲಿದೆ ಅಂತ ಹೇಳಿದ್ರೆ, ನಿಯರ್ಲಿ ಮುಕ್ಕಾಲು ಭಾಗದಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ತೆಲಂಗಾಣದಲ್ಲಿ ಕಾಂಗ್ರೆಸ್ ಲೀಡಿಂಗ್ ಅಲ್ಲಿ ಇರೋದ್ರಿಂದ ಕಾಂಗ್ರೆಸ್ ಮೇ ಸ್ವೀಪ್. ತೆಲಂಗಾಣದ ಲೋಕಸಭಾ ಚುನಾವಣೆಯಲ್ಲಿ ತೆಲಂಗಾಣದಲ್ಲಿ ಕಾಂಗ್ರೆಸ್ಗೆ ಅತ್ಯಧಿಕ ಸ್ಥಾನಗಳು ಸಿಗಬಹುದು ಎನ್ನುವಂಥ ಅಂದಾಜನ್ನು ಪಾರ್ಥದಾಸ್ ಅವರು ಮಾಡಿದ್ದಾರೆ. ಪಾರ್ಥದಾಸ್ ಅವರ ಚುನಾವಣಾ ವಿಶ್ಲೇಷಣೆಯನ್ನ ಯಾಕೆ ನಂಬಬೇಕು ಅಂತ ಹೇಳಿದ್ರೆ, ತೆಲಂಗಾಣ ಮತ್ತು ಕರ್ನಾಟಕ ಈ ಎರಡೂ ರಾಜ್ಯಗಳ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಅಕ್ಯುರೇಟ್ ನಂಬರ್ ಅನ್ನ ಕೊಟ್ಟಂತ ಒಬ್ಬ ಚುನಾವಣಾ ವಿಶ್ಲೇಷಕ ಯಾರು ಅಂತ ಹೇಳಿದ್ರೆ ಅದು ಪಾರ್ಥದಾಸ್. ಸೊ ನಂಬಬಹುದಾದಂತಹ ಚುನಾವಣಾ ವಿಶ್ಲೇಷಕ.